ಬಹುಶಃ ಈ ರೈತ ಸಂಘದ ಹಿನ್ನೆಲೆ ನಾವು ಮಾತಾಡದೇ ಇದ್ರ ಈ ಒಂದು ಚಳವಳಿಗೆ ಒಂದು ಅರ್ಥ ಬರ್ಲಿಕ್ಕಿಲ್ಲೇನೋ. ಎಂಬತ್ತರ ದಶಕದಲ್ಲಿ ರೈತ ಸಂಘ ಹೆಂಗ್ ಹುಟ್ಕೋತು ಅನ್ನೋದ್ರ ಬಗ್ಗೆ ನಾವು ಒಂದ್ ಸ್ವಲ್ಪ ಮೆಲುಕು ಹಾಕಬೇಕಾಗಿತ್ತು, ಮತ್ತೆ ಮತ್ತೆ ನೆನಪು ಮಾಡಬೇಕಾಗಿತ್ತು.
जरा नमक कम पड़ रहा।
ಬಂಧುಗಳೇ,
अच्छा बाल बहुत बाल का अच्छा बनाया।
ಹಿಂದೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಕಡದಾಳ್ ಶಾಮಣ್ಣವರು, ಎಚ್ ಎಸ್ ರುದ್ರಪ್ಪನವರು, ಎಂ ಬಿ ಸುಂದರೇಶ್ ಅವರು, ಈ ಎಲ್ಲ ಮಹಾನ್ ನಾಯಕರು ಕೂಡ್ಕೊಂಡ ಒಂದಲ್ಲಿ ಮೈಸೂರು ಭಾಗದೊಳಗ, ಶಿವಮೊಗ್ಗ ಹಿಡ್ಕೊಂಡು ಮೈಸೂರು ಭಾಗ ಕರಾವಳಿ ಭಾಗದೊಳಗ ಒಂದು ಪ್ರಾಂತೀಯ ಕಬ್ಬು ಬೆಳೆಗಾರ ಹೋರಾಟ ಸಂಘ ಅಂತೇಳಿ ಕಟ್ಕೊಂಡಿದ್ರು. ಆ ಸಂಘ ಕಟ್ಕೊಂಡು ಅಲ್ಲಿಗೆ ಸೀಮಿತ ಆಗಿತ್ತದು. ಯಾವಾಗ ನರಗುಂದ ಬಂಡಾಯ ಪ್ರಾರಂಭವಾಯಿತು, ಅವತ್ತ ರಾಜ್ಯ ರೈತ ಸಂಘ ರಾಜ್ಯ ರೈತ ಸಂಘ ಆಗಿ ಮರುನಾಮಕರಣಗೊಂಡ ಇಡೀ ರಾಜ್ಯದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ರೈತ ಸಂಘದ ಹೊಸ ಸೇನಾನಿಗಳು ಹುಟ್ಕೊಂಡ್ರು. ಏನಪ್ಪ ನರಗುಂದ ಬಂಡಾಯ, ಬರೀ ನರಗುಂದ ಬಂಡಾಯ ಅಂತ ಹೇಳ್ತೀರಿ, ಬರೀ ಬಂಡಾಯ ಅಂದ್ರೆ ಏನ? ನರಗುಂದ ಬಂಡಾಯ ಏನಾಗಿತ್ತು ಗುಂಡೂರಾಯನ ಕಾಲಕ್ಕ? ಅಲ್ಲೇನೋ ನರಗುಂದ ನರಗುಂದ ಭಾಗದೊಳಗೆ ಕಿನಾಲ್ ಏನೋ ಹಾದು ಹೋಗಿತ್ತು. ಕಿನಾಲ್ ಮಾಡಿದ್ರು, ಹೊಸಾದ ಕಿನಾಲ್ ಮಾಡಿದ್ರು, ನೀರು ಮಾತ್ರ ಬಿಟ್ಟಿಲ್ಲಾಗಿದ್ರು. ಆದ್ರ ಅಲ್ಲಿ ತಲಾಟಿ ಸರ್ಕಲ್ ತಹಸೀಲ್ದಾರ್ ಕೂಡ್ಕೊಂಡ ಎಲ್ಲ ನೀವು ನೀರು ಪಾಳೆ ಕಟ್ರಿ, ನೀರಿನ ಕರ ಕಟ್ರಿ ಅನ್ನುವಂತ ಒಂದ ಪ್ರ ಎಲ್ಲ ರೈತರ ಮನೆಗೆ ನೋಟಿಸ್ ಬಿಡುದು, ಮನೆಗೆ ಬರುದು, ನೀವು ನೀರಿನ ಪಾಳೆ ಕಟ್ರಿ, ನೀರಿನ ಪಾಳೆ ಕಟ್ರಿ. ಇದಕ್ಕೆ ಬ್ಯಾಸತ್ ರೈತರ, ನಾವು ನೀರಿನ ಪಾಳೆ ಕಟ್ಟುಪ್ಪ, ಖರೆ ನೀರ ಬಂದಿಲ್ಲ, ಹೆಂಗ್ ನೀರಿನ ಪಾಳೆ ಕಟ್ಟು ನಾವು? ನೀರ ಬಂದ. ಇದು ಒಂದು ಈ ಒಂದು ವಿಷಯದ ಮೇಲೆ ಚಳವಳಿ ಪ್ರಾರಂಭ ಆಯ್ತು. ಏನಾಯ್ತು, ದಿನಗಳು ನಡೆದು ತಹಸೀಲ್ದಾರ್ ಕಚೇರಿ ಮುಂದೆ, ನರಗುಂದ ತಹಸೀಲ್ದಾರ್ ಕಚೇರಿ ಮುಂದೆ ಕುಂತ್ರು ಎಲ್ಲಾರು. ಕುಂತ ನಂತರ ಇನ್ನೇನು ತಹಸೀಲ್ದಾರ್ ಸಾಹೇಬ್ ಬರಾಕತ್ತಾರೋ, ನಮಗ ನ್ಯಾಯ ಕೊಡ್ತಾರೋ ಅಂತೇಳಿ ಏನ್ ಮಾಡಿದ್ರು ಕುಂತಂತ ರೈತರು, ಇಲ್ಲ ನಮಗೆ ನ್ಯಾಯ ಕೊಡ್ಬೇಕು, ಇಲ್ಲಿ ಮುಂದೆ ಹೋಗ್ಬೇಕಂತೇಳಿ ಹಿಂಗ ಕುಂತವ್ರ ಉದ್ದಕ ಮಾಡ್ಕೊಂಡ್ ಬಿಟ್ರಂತ. ಉದ್ದಕ ಮಾಡ್ಕೊಂಡ್ರು. ಆ ದಿನ ನೆನಪಕ್ಕತಿ, ಜುಲೈ ಇಪ್ಪತ್ತು ಒಂದು ರೈತ ಹುತಾತ್ಮ ದಿನ, ಹತ್ತೊಂಬತ್ ನೂರ ಎಂಬತ್ತು ಜುಲೈ ಇಪ್ಪತ್ತು ಒಂದನೇ ತಾರೀಕು. ತಹಸೀಲ್ದಾರ ಯಾವ ಮೂಡ್ನಾಗ ಬಂದಿದ್ದು ಏನು ಗೊತ್ತಿಲ್ಲ, ನೇರವಾಗಿ ತನ್ನ ಬೂಟುಗಳಲ್ಲೇ ರೈತರ ಎದೆ ಮೇಲೆ ಕಾಲಿಟ್ಟು ಮುಂದೆ ನಡೆದ.
ಮುಂದೆ ನಡೆದ ಕೂಡಲೇ ಧಿಕ್ಕಾರ ಕೂಗಿ ನೇರವಾಗಿ ಯುದ್ಧ ಸ್ಟಾರ್ಟ್ ಆಯ್ತು, ರಣರಂಗವಾಯ್ತು ಏಕಾಲ ಪೊಲೀಸರಿಗೆ ಮತ್ತು ರೈತರಿಗೆ. ಆ ಕಾಲಕ್ಕ ತಹಸೀಲ್ದಾರ್ ಒಂದು ಆದೇಶ ಮಾಡ್ತಾನ, ಫೈರ್ ಅಂತ ಅಂದ್ಬಿಟ್ಟ. ಆ ಒಂದ ಒಂದು ಮಾತಿಗೆ ನಮ್ಮ ಬಸಪ್ಪ ಲಕ್ಕುಂಡಿ, ಈರಪ್ಪ ಕಡ್ಲಿಕೊಪ್ಪ ಅಂತಕ್ಕಂಥ ಎರಡು ರೈತರು ಅವತ್ತ ಪೊಲೀಸರ ಗುಂಡಿಗೆ, ಗುಂಡೂರಾಯನ ಗುಂಡಿಗೆ ಬಲಿಯಾದರು. ಅವತ್ತ ಅವತ್ತೇನಾಯ್ತು, ಅಲ್ಲಿಂದ ಪ್ರಾರಂಭವಾಯಿತು ರೈತ ಚಳವಳಿ. ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ರೈತ ಸಂಘಟನೆಗಳು ಹುಟ್ಕೊಂಡು ಅವತ್ತಿಂದ ಇವತ್ತಿನವರೆಗೆ ಈ ಹಸಿರು ಕ್ರಾಂತಿ ನಿಂತಿಲ್ಲ, ನಿಲ್ಲುವುದೂ ಇಲ್ಲ, ಮುಂದೆ ನಡೀತದ. ನಾವು ಇದು ಬೆಳೆದು ಬಂದಂತ ದಾರಿ. ಒಂದು ಚಳವಳಿ ಮಾಡಿ ಒಂದು ಸಮಸ್ಯೆ ಪರಿಹಾರ ಆಯ್ತಪ್ಪ ಅಂತಂದ್ರೆ ಮತ್ತೊಂದು ಸಮಸ್ಯೆ ಸ್ಟಾರ್ಟ್ ಆಗ್ತಿತ್ತು. ಆಗಿನ ಕಾಲಕ್ಕೆ ಬ್ಯಾಂಕಿನವ್ರು ಬಂದು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಮನ್ಯಾಗಿನ ಆಕಳ, ಎತ್ತ, ಎಮ್ಮಿ, ಬಾಂಡೆ ಗಿಂಡೆ ಎಲ್ಲ ಚಕ್ ಜಪ್ತಿ ಮಾಡ್ಕೊಂಡು ಹೋಗ್ತಿದ್ರು. ಆಗ ನಂಜುಂಡಸ್ವಾಮಿಯವರು ಇದು ರೈತರಿಗೆ ಆಗುವಂತ ಅನ್ಯಾಯ ತಡೆಗಟ್ಟುವಂತ ಒಂದು ನಿಟ್ಟಿನೊಳಗ ಒಂದು ದಿಟ್ಟ ಹೋರಾಟವನ್ನ ಪ್ರಾರಂಭ ಮಾಡಿದ್ರು.
खाया क्या नहीं?
ಏನ್ ಮಾಡಿದ್ರಪ್ಪ ಅಂದ್ರ ನಮಗ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ರು. ಸಾಲ ಮನ್ನಾ ಅಂದ್ರೆ ಯಾಕೆ ಮಾಡ್ಬೇಕು? ಸಾಲ ಮನ್ನಾ ಸರ್ಕಾರದವ್ರು ಯಾಕೆ ಮಾಡ್ಬೇಕಂತಂದ್ರ ಅದಕ್ಕೊಂದು ಉದಾಹರಣೆ ಕೊಡ್ತೀನಿ, ಅದಕ್ಕೊಂದು ಜ್ವಲಂತ ಸಾಕ್ಷಿನೂ ಕೊಡ್ತೀನಿ.
बच्चे शेविंग थोड़े पिया
ದೇಶದೊಳಗ
तो तीसरा खलासी कुदवा करेगा।
ಆಹಾರ ಭದ್ರತೆ ಆಗಿನ ಸಂದರ್ಭಕ್ಕ ಬಹುತೇಕ ಮೂವತ್ತು ಕೋಟಿ ಜನಸಂಖ್ಯೆ ಇತ್ತು.
क्या नहीं वो ಕರ್ನಾಟಕ ರಕ್ಷಣಾ ವೇದಿಕೆ
ಅರವತ್ತ ಅರವತ್ತಾರು ಆರನೇ ದಶಕದೊಳಗ
ರೈತ ಸಂಘ
ಮೂವತ್ತು ಕೋಟಿ ಜನಸಂಖ್ಯೆಗೆ ಹತ್ತಾರು ಎಕರೆ ಜಮೀನು ಇದ್ರು ಸಹಿತ ತಿನ್ನ ಕೂಳಿನಾಗಿತ್ತು, ಗೆಡ್ಡೆ ಗೆಣಸು ತಿಂತಿರುವಂತ, ಕರಿ ಮಣ್ಣು ತಿಂತಿದ್ರಂತ ನಮ್ಮ ರೈತರು, ನಮ್ಮ ಹಿರಿಯರು.
जल्दी छोड़ देंगे। यहाँ कौन मिलने वाला मुझे टावर
ಯಾವ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆದಂತ ಸಂದರ್ಭದೊಳಗೆ ದೇಶಕ್ಕೆ ಒಂದು ತಿಂಗಳಿಗೆ ಆಗುವಷ್ಟು ಅನ್ನ ಐತಿ, ಇನ್ನು ಮುಂದೆ ನಮ್ಮ ಜನರ ಗತಿಯನ್ನ ಹೊಟ್ಟಿಗಿಲ್ದ ಉಪವಾಸ ಸಾಯ್ತಾರ, ಅದಕ್ಕೇನು ಮಾಡ್ಬೇಕಂತೇಳಿ ಅಮೇರಿಕಾದಿಂದ ರಫ್ತು ಅಕ್ಕಿ ರಫ್ತು ಮಾಡುವಂತ ಒಂದು ವ್ಯವಸ್ಥೆ ಮಾಡ್ತಾರ.
मैं उधर का पीछे पीछे कैसे नहीं चालू
ಅಕ್ಕಿ ಬರ್ತಾ ಇರ್ತೈತಿ ರೈತರಿಗೆ ಕೊಡ್ಲಿಕ್ಕೆ, ಈ ದೇಶದ ಜನರಿಗೆ ಅಕ್ಕಿ ಕೊಡ್ಲಿಕ್ಕೆ, ಹೊಟ್ಟಿ ಕೊಡ್ಲಿಕ್ಕೆ ಬರ್ತಾ ಇರ್ತದ ಬರ್ತಾ ಇರ್ತದ.
मैं क्या कहता नहीं है।
ಆ ಸಂದರ್ಭದಾಗ ಪತ್ರಕರ್ತರ ಮಾಧ್ಯಮದವರು ಪ್ರಧಾನಮಂತ್ರಿಗೆ ಒಂದು ವಿಷಯ ಪ್ರಸ್ತಾವನೆ ಮಾಡ್ತಾರೆ. ಇಲ್ಲ, ಅಮೆರಿಕಾದಲ್ಲಿ ಇಂಥ ಸಮಸ್ಯೆ ಆಗೈತಿ, ಅದಕ್ಕೆ ನಿಮ್ಮ ಉತ್ತರ ಏನು? ಯಾರು ಮಾಡಿದ ತಪ್ಪೆ ಅಂತ ಹೇಳ್ಬಿಡ್ತಾರೆ ನೇರವಾಗಿ. ಏ ಭಾರತದ ಪ್ರಧಾನಿ ನಮ್ಮ ದೇಶದ ವಿರುದ್ಧ ಮಾತಾಡಿದ, ಗೋ ಬ್ಯಾಕ್ ಅಂತೇಳಿ ವಾಪಸ್ ಅವ್ರು ಕೊಡುವಂತ ಅಕ್ಕಿ ವಾಪಸ್ ತಗೊಂತಾರ ಅವ್ರು.
सिगरेट बाकी जमा लोग
ಇನ್ನೇನು ಮಾಡೋದು? ಆಗ ಶಾಸ್ತ್ರೀಜಿಯವರು ಒಂದು ಕರೆ ಕೊಡ್ತಾರೆ, ದೇಶದ ಗಡಿ ಕಾಯಕ ಸೈನಿಕರು ಬೇಕು, ದೇಶದ ಜನರಿಗೆ ಅನ್ನ ಹಾಕಕ್ಕ ನಮ್ಮ ಕಿಸಾನ್ ಅಂದ್ರೆ ರೈತರು ಬೇಕು. ಆಗ ಜೈ ಜವಾನ್ ಜೈ ಘೋಷ ಕಿಸಾನ್ ಘೋಷ ವಾಕ್ಯದೊಂದಿಗೆ ದೇಶಕ್ಕೆ ಕರೆ ಕೊಡ್ತಾರೋ, ಸೋಮವಾರಕ್ಕೊಮ್ಮೆ ಉಪವಾಸ ಮಾಡ್ರಿ, ನಾನು ಮಾಡ್ತೀನಿ ಅಂತೇಳಿ.
हाँ, मेरी गाड़ी भैया।
ನಮ್ಮಲ್ಲಿ ಆಹಾರ ಭದ್ರತೆ ಕೊರತೆಯಿಂದ ನಮ್ಮ ಜನ ಸಾಯ್ತಾ ಇದಾರ, ದೇಶದ ಜನ ಸಾಯ್ತಾ ಇದಾರ. ಅದಕ್ಕೆ ನೀವು ಉಳುಮೆ ಮಾಡ್ರಿ, ಹೆಚ್ಚೆಚ್ಚು ಉಳುಮೆ ಮಾಡ್ರಿ, ಹೆಚ್ಚು ಬಿತ್ರಿ, ಹೆಚ್ಚು ಬೆಳೀರಿ, ಮತ್ತೆ ನಿಮ್ಗ ಸರ್ಕಾರದಿಂದ ಸವಲತ್ತು ಕೊಡ್ತೀವಿ, ಹೆಚ್ಚು ಬಿತ್ತನೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ಅಲ್ಲಿಂದ ಯಾವ ಸಂಸ್ಥೆಗಳಿಂದ ಯಾವ ಸೊಸೈಟಿಗಳಿಂದ ಸಾಲ ಕೊಡುವಂತ ಒಂದು ಪದ್ಧತಿ ಪ್ರಾರಂಭ ಆಯಿತು. ಅವ್ರು ಎದಕ್ಕೆ ಕೊಡ್ತಿದ್ರಪ್ಪ ಅಂದ್ರೆ ನಮ್ಮ ಹೊಲ ಎಲ್ಲ ಅಡಮಾನ ಇಟ್ಕೊಂಡ ಬೆಳೆ ಸಾಲ ಅಂತೇಳಿ ಕೊಡ್ತಿದ್ರು. ಇವತ್ತಿಗೂ ಕೊಡ್ತಾ ಇದಾರ, ಇನ್ನೂ ಕೊಡ್ತಾರ, ಇನ್ನು ಮುಂದೂ ಕೊಡ್ತಾರೆ. ಬೆಳೆ ಸಾಲ ಕೊಟ್ರು ಬ್ಯಾಂಕಿನವರು, ಬೆಳೆ ಸಾಲ ಕೊಡಕ್ ಪ್ರಾರಂಭ ಮಾಡಿದ್ರು. ಇವತ್ತಿಗೂ ಯಾಕೆ ಬೆಳೆ ಸಾಲ ಕೊಟ್ರೆ ನಮಗ? ನಿಮ್ಮ ಹೊಲ ಹತ್ತು ಎಕರೆ ಐತಿಪ್ಪ, ನೀವು ಒಂದೇ ಎಕರೆ ಬೆಳಿತಿ, ಮತ್ತೆ ಇನ್ನೂ ಒಂಬತ್ತು ಎಕರೆ ಬೀಳ್ ಕೆಡವಿದಿ, ಆ ಇನ್ನೂ ಒಂಬತ್ತು ಎಕರೆ ಬಿತ್ತು ದೇಶದ ಆಹಾರ ಭದ್ರತೆ ಮಾಡೋದೈತಿ, ಅದಕ್ಕ ನಿನಗೆ ಬೆಳೆ ಸಾಲ ಕೊಡ್ತು, ಬೆಳೆ ಬಿತ್ತು, ಮತ್ತು ನಮ್ಮ ಫಸಲು ತಂತು, ಅದು ಬಂದ ಲಾಭದೊಳಗ ನೀ ಸಾಲ ವಾಪಸ್ ಮಾಡು. ಅದಕ್ಕೆ ಒಂದ್ ರೂಪಾಯಿ ಎರಡು ರೂಪಾಯಿ ಸಿಗದೇ ಇರುವಂತ ಪರಿಸ್ಥಿತಿ ಒಳಗೆ ನೂರಾರು ರೂಪಾಯಿ ಆಗ ಸಾಲ ಕೊಡ್ತಾರಂತಂದ್ರ ಯಾಕಾಗುವಂತೇಳಿ ರೈತ ಆ ಸಾಲ ತಗೋತಾನೋ, ಅಲ್ಲಿಂದ ಪ್ರಾರಂಭ ಆಗ್ತದೆ. ಮಳೆ ಬಂದ್ರೆ ಬೆಳೆ, ಮಳೆ ಬರಲಿಲ್ಲ ಅಂದ್ರೆ ಬೆಳೆ ಇಲ್ಲ. ಆಗಿನ ಆಗಿನ ಪರಿಸ್ಥಿತಿ ಕರೆಂಟು ಆ ರೀತಿ ಇಲ್ಲಾಗಿತ್ತು. ಇವತ್ತಿನಂಗ ಎಲ್ಲಿ ಕೆನಾಲ್ ಕಾವಲಿಗಳು ಹೆಚ್ಚಿಲಾಗಿತ್ತು. ಅಂತ ಪರಿಸ್ಥಿತಿ ಒಳಗೆ ಬೆಳೆ ಸಾಲ ಕೊಡೋದು ತಗೊಳ್ಳೋದು ಸ್ಟಾರ್ಟ್ ಆಯ್ತು. ಯಾವ ಬೆಳೆ ಸಾಲ ಕಟ್ ಮಾಡ್ತಾರಲ್ಲ ಅವರೆಲ್ಲ ಜಮೀನು ಜಪ್ತಿ ಮಾಡ್ತಿದ್ರು, ಮನೇನು ಜಪ್ತಿ ಮಾಡ್ತಿದ್ರು. ಈ ಪದ್ಧತಿ ಪರಂಪರಾಗತವಾಗಿ ನಡೀತಿತ್ತು. ಮುಂದ ಯಾವತ್ತು ಎಂಬತ್ತರ ದಶಕದೊಳಗೆ ರೈತ ಸಂಘ ಹುಟ್ಟುಕೊಂತಲ್ಲ, ಅವತ್ತ ಕಣ್ಣ ತುಂಡುವಾಗಿ ಮಾತಾಡ್ತಾರೆ ನಂಜುಂಡಸ್ವಾಮಿ ಅವರು, ನಮಗೆ ನೀವು ಸಾಲ ಕೊಟ್ಟಿದ್ದ ದೇಶಕ್ಕ, ದೇಶದ ಜನರಿಗೆ ಆಹಾರ ಉತ್ಪಾದನೆ ಮಾಡಕ್ ಕೊಟ್ಟಿದ್ದೀರಿ, ನಮಗೇನು ಬಿತ್ತಿ ಕೊಟ್ಟಿಲ್ಲ ನೀವು. ನಾವು ಇಲ್ಲಿ ಬಿತ್ತಿದ ಬೆಳೆ ಬರಬೇಕು, ಬಂದದ ಲಾಭದೊಳಗೆ ನಿಮ್ಮ ಸಾಲ ತೀರ್ಸಕಲ್ಲ. ಬೆಳೆನ ಬಂದಿಲ್ಲ, ನಿಮ್ಮ ಸಾಲ ಹೆಂಗ್ ತೀರ್ಸುದು? ಅದಕ್ಕೆ ಅವ್ರು ಹತ್ಕೊಂಡ್ ಕೂತ್ರ ಅಲ್ಲಿಂದ.
ಹಚ್ಕೊಂಡ್ ಕೂತ ನಂತರ ಮುಂದ ಜಪ್ತಿ ಗಿಪ್ತಿ ಎಲ್ಲ ಕಡಿಮೆ ಹಾಕೋತ್ ಬಂದು ನಂಜುಂಡಸ್ವಾಮಿ ಅವರ ಒಂದು ಹಸಿರು ಕ್ರಾಂತಿಯಿಂದ, ಎಚ್ ಎಸ್ ರುದ್ರಪ್ಪನವರ ಹಸಿರು ಕ್ರಾಂತಿಯಿಂದ, ಹಸಿರು ಹೋರಾಟದಿಂದ ಇವೆಲ್ಲ ಕ್ರಮೇಣವಾಗಿ ಬಂದು ಮುಂದೆ ಬಂದಂಥ ಸರ್ಕಾರಗಳು ರೈತರ ಮನವೊಲಿಸಾಕ, ರೈತರ ಆಮಿಷ ಒಡ್ಡಾಕ ನಿಮ್ಮ ಸಾಲ ಮನ್ನಾ ಮಾಡ್ತೀವಿ, ನಿಮ್ಮನ್ನ ದಿಲ್ಲಿ ಮಾಡ್ತೀವಿ, ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ಕೊತ ಯಾವಾಗ ಯಾವಾಗಲೇ ಏನೋ ಇಪ್ಪತ್ತು ವರ್ಷ ಚಳವಳಿ ಮಾಡಿದಾಗ ಎಲ್ಲೋ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡಿದ ಬಿಟ್ರೆ ಇನ್ಯಾವುದೇ ದೊಡ್ಡ ಗಣದಾರಿ ಕೆಲಸ ಯಾವುದೇ ಸರ್ಕಾರ ಮಾಡಿಲ್ಲ, ಯಾವುದೇ ಸರ್ಕಾರ ಮಾಡಿಲ್ಲ. ಯಾಕೆ ಮಾಡಲಿಲ್ಲ ಅಂತಂದ್ರ ಇವತ್ತು ನಾ ಅದ್ರದ ಬೇಸಾದ ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ. ನಮ್ಮ ತಂದೆಯವ್ರ ಕಾಯಿಲೆ ಬಿದ್ದಿದಾರ, ಬ್ಯಾಂಕ್ ಮ್ಯಾನೇಜರ ಒಂದು ಲಕ್ಷ ರೂಪಾಯಿ ಸಾಲ ಕೊಡಪ್ಪ ಅಂತೇಳಿ ಕೇಳಕ್ ಹೋದ್ರೆ ಕೊಟ್ಟಿಲ್ಲ. ಇವತ್ತು ನನ್ನ ಮಗಳ ಮದುವೆ ಐತಿ, ಗೊತ್ತು ಮಾಡಿದೀವಿ, ನನಗೊಂದು ಎರಡು ಲಕ್ಷ ರೂಪಾಯಿ ಸಾಲ ಕೊಡಪ್ಪ ನಿನಗ ತೀರ್ಸ್ತೀನಿ ಅಂತ ಹೇಳಿದ್ರ ಸಾಲ ಕೊಟ್ಟಿಲ್ಲ. ನನ್ನ ಮಗನ ವಿದ್ಯಾಭ್ಯಾಸ ನಿಂತೈತಿ, ಅದಕ್ಕೆ ಸಾಲ ಕೊಡಪ್ಪ ಅಂದ್ರ ಕೊಟ್ಟಿಲ್ಲ. ಬೆಳೆ ಸಾಲ, ಬೆಳೆ ಸಾಲ, ಬೆಳೆ ಅಂದ್ರೇನು? ಬೆಳೆ ಬರಬೇಕು, ಅವನ್ ಸಾಲ ತೀರ್ಸ್ಬೇಕು. ಬೆಳೆನ ಬರ್ಲಿಲ್ಲ ಅಂದ್ರೆ ಅವ್ನ ಸಾಲ ಹೇಗೆ ತೀರಿಸ್ತೀರಿ? ಇದು ಒಂದು. ಅಲ್ರಿ, ದೇಶಕ್ಕನ ಸಾಲ ಕೊಡಿದೆ. ದೇಶಕ್ಕ ಈಗ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ರು ಇವತ್ತು ಉಪವಾಸ ಆಯ್ತಿಲ್ಲ ಅಂತಂದ್ರೆ ಅದಕ್ಕೆ ರೈತನ ರಾತ್ರಿ ಹಗಲು ಬೆವರಿನ ಮತ್ತು ರಕ್ತ ಬೆವರಿನ ಒಂದು ಶ್ರಮದ ಫಲ ಇವತ್ತು ಹೊಟ್ಟೆ ಊಟ ಮಾಡಕತ್ತಾರ. ಒಂದು ನೂರ ನಲವತ್ತು ಕೋಟಿ ಜನ ಅದಾರ ದೇಶದೊಳಗೆ. ಇವತ್ತು ಯಾರು ಉಪವಾಸ ಇಲ್ಲ. ಅವತ್ತು ಬರೀ ಮೂವತ್ತು ಕೋಟಿ ಜನಸಂಖ್ಯೆ ಇದ್ದಾಗ ಉಪವಾಸ ಆಯ್ತಿದ್ರು. ಆ ಕಾರಣಕ್ಕನ ನಾವು ದೇಶದ ಆಹಾರ ಭದ್ರತೆ ಮಾಡಿದ್ವಿ. ನೌಕರ ವರ್ಗದವರು, ರಾಜಕೀಯದವರು, ಉದ್ಯಮಿದಾರರು ಎಲ್ಲರಿಗೂ ಅನ್ನ ಹಾಕ್ತೀವಿ. ಅವ್ರೇನು ಹೊಲ್ದಾಗ ಬಂದು ಕಸ ಕೇಳಂಗಿಲ್ಲ, ಕಳೆ ಕೇಳಂಗಿಲ್ಲ. ಏನ ಡಿ ಸಿ ಸಾಹೇಬ್ರು ಇನ್ನೇನಾದಾರಲ್ಲ ಇವರ ನೌಕರ ನೌಕರಸ್ತಾರೆ, ಅವ್ರೇನು ಹೊಲ್ದಾಗ ಕಸ ಕೇಳಂಗಿಲ್ಲ ಮತ್ತೆ ಇದು ಮಾಡಂಗಿಲ್ಲ. ಅವ್ರಿಗೂ ಅನ್ನ ಹಾಕೋರು ನಾವೇ. ಆ ಕಾರಣಕ್ಕ ರೈತರ ಮಕ್ಕಳು ಅಂತ ಹೇಳ್ತಾರ ಅವ್ರು. ಅದಕ್ಕೆ ದಯಮಾಡಿ ಬಂಧುಗಳೇ, ನಮಗ ಸಾಲ ಮನ್ನಾ ಮಾಡೋದು ಬೇಡ. ನಮ್ಮ ರೈತ ಸಂಘದ ಮೂಲ ಉದ್ದೇಶ ಮೂರದವು. ಏನಪ್ಪಾ? ಒಂದು ರೇಟ, ಒಂದು ಕರೆಂಟ, ಒಂದು ನೀರ. ಇಟ್ಟ ಸಾಕು ನಮಗ. ನಿಮ್ಗ ರಿಟರ್ನ್ ಸಾಲ ಕೊಡ್ತೀವಿ, ಸರ್ಕಾರಕ್ಕನ ಸಾಲ ಕೊಡ್ತಾರೆ ರೈತರು. ಆಟ ದೊಡ್ಡ ಕೈ ಐತೆ ಅವ್ರ. ಇವತ್ತು ಐವತ್ತು ಪೈಸೆ ಚಾಕ್ಲೇಟಿಗೆ ಒಂದು ಎಂ ಆರ್ ಪಿ ಅಂತೇಳಿ ಒಂದು ರೇಟ್ ಇಟ್ಟಿದ್ದಾರೆ, ರೇಟ್ ಇಟ್ಟಿದ್ದಾರೆ.
ಇವತ್ತ ನಾವು ದೇಶಕ್ಕ ವಿವಿಧ ತರದ ದವಸ ಧಾನ್ಯ ಬೆಳಿತೀವಿ, ಇವತ್ತ ಬೇಸಾಯ ಮಾಡ್ತೀವಿ, ಹೈನುಗಾರಿಕೆ ಮಾಡ್ತೀವಿ. ಈ ನೌಕರಸ್ಥರಿಗೆ ಮತ್ತು ರಾಜಕಾರಣಿಗಳಿಗೆ ತುಪ್ಪ ಸಕ್ರಿ ಎಲ್ಲ ನಮ್ಮಿಂದನ ಆಕೈತಿ. ಅವ್ರ ಮೈಮಾಲಿ ಮಾನ ಮುಚ್ಚಾಕ ಬಟ್ಟೆ ಸಹಿತ ನಮ್ಮಿಂದನ, ಬೇರೆ ಯಾರಿಂದಲ್ಲ. ಆ ಕಾರಣಕ್ಕೆ ನಮ್ಮ ಸಾಲ ಮನ್ನಾ ಮಾಡಂತ ಹೇಳ್ತೀವಿ ನಾವು. ಅದಕ್ಕೆ ದಯಮಾಡಿ ಬಂಧುಗಳೇ, ಇವತ್ತು ಸಾಲ ಮನ್ನಾ ನಮಗೆ ಅವಶ್ಯಕತೆ ಇಲ್ಲ. ನಾವು ಬೆಳೆದಂಥ ಯಾವುದೇ ಬೆಳೆಯ ಬೆಳೆಗೆ ಯೋಗ್ಯವಾದ ಬೆಲೆ ಕೊಡಬೇಕು. ಮತ್ತು ಡಾಕ್ಟರ್ ಸ್ವಾಮಿನಾಥನ್ ವರದಿ, ಡಾಕ್ಟರ್ ಸ್ವಾಮಿನಾಥನ್ ವರದಿ ಕೊಟ್ಟಿದ್ದಾರೆ. ಏನು ಕೊಟ್ಟಿದಾರ? ಬೆಳೆ ಮೇಲೆ ಇಂತಿಷ್ಟು ಲಾಭ ರೈತನಿಗೆ ಬತ್ತಂದ್ರ ಇನ್ನೂ ಅಷ್ಟು ಅವ ಬದುಕ್ತಾನ, ಅವ ಸಕಾಲಕ್ಕೆ ಸರ್ಕಾರ ಸ ಏನು ಬ್ಯಾಂಕಿನ ಸಾಲ ತೀರಿಸ್ತಾನ, ಅವ ಲಾಭದೊಳಗೆ ಉಳಿತಾನ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರು ಒಂದು ಕೇಂದ್ರ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಿದ್ದಾರೆ. ಅದನ್ನು ಸ್ವಾಮಿನಾಥನ್ ವರದಿ ಜಾರಿಗೆ ತಗೊಂಡ್ಬಂದ್ರಪ್ಪ ಅಂದ್ರ ನಾವು ಈ ಯಾವ ಸಂಪ, ಈ ಹೋರಾಟ ಹಾರಾಟ ಚೀರಾಟ ಏನೂ ಮಾಡಂಗಿಲ್ಲ ನಾವು. ಯಾಕ ನಮ್ದು ಬರೋಂಗ್ ಬರ್ತಿರ್ತೈತಿ, ಹೋಗೋಂಗ್ ಹೋಗಿರ್ತೈತಿ. ಇವತ್ತು ನೋಡ್ರಿ, ಕಬ್ಬು ಕಟಾವು ಮಾಡಿದ ಹದಿನಾಲ್ಕು ದಿನದೊಳಗ ರೊಕ್ಕ ಕೊಡ್ಬೇಕು ಅನ್ನುವಂಥ ಒಂದು ಪದ್ಧತಿ. ಇವತ್ತ ಆರು ತಿಂಗಳಾತೋ ಎಂಟು ತಿಂಗಳಾತೋ ದೇವ್ರಿಗೆ ಗೊತ್ತಾಯ್ತು. ಮತ್ತೆ ಇನ್ನೊಂದು ನೆನಪಿಸ್ತೀನಿ ನಿಮ್ಗೆ, ಇನ್ನೂ ಸಮಯ ಅವಕಾಶ ಐತಿ ನಾನು ಮಾತಾಡಕ. ಇನ್ನೊಂದು ನೆನಪಿಸ್ತೀನಿ, ಒಂದು ಬೆಳೆ ಮೇಲೆ ರೈತ ಎಷ್ಟು ಕನಸು ಕಂಡಿರ್ತಾನಂತಂದ್ರ, ಒಂದು ಬೆಳೆ ಇವತ್ತು ಬಿತ್ತನೆ ಮಾಡೋ ಟೈಮ್ದಾಗ ಏನು ಕನಸು ಕಟ್ ಕಟ್ಟಿರ್ತಾರಪ್ಪ ಅಂದ್ರ, ಈ ಬೆಳೆ ಬಂದ ಕೂಡಲೇ ಮಗಂದ ಮಗಳದ ಮದುವೆ ಗೊತ್ತಾಗೈತಿ, ಮದುವೆ ಮಾಡ್ಬೇಕು, ಮಗ ಸಾಲಿಗೆ ಹೋಗೋದನು ಅದಕ್ಕೆ ಫೀ ಕಟ್ಟಬೇಕು, ಅಪ್ಪ ಕಾಯಿಲೆ ಅದಾನ ಅವನ್ ದವಾಖಾನೆ ಬಿಲ್ ಕಟ್ಟಬೇಕು. ಈ ಮೂರು ಏಕಕಾಲಕ್ಕೆ ಬರ್ತಾವ, ಈ ಮೂರು ಏಕಕಾಲಕ್ಕೆ ಬರ್ತಾವ ಹಂಗಾಮಕ. ಅಟ್ರೊಳಗೆ ಒಂದು ಮಳಿ ಕೈ ಕೊಡ್ತೈತಪ್ಪ, ಮಳಿ ಕೈ ಕೊಡಿತಪ್ಪ ಅಂದ್ರೆ ಬೆಳೆ ಹೋತ, ಆ ಇಡೀ ವರ್ಷ ಎಲ್ಲ ಸಾಲ. ಅದ್ರಾಗ ಉಳ್ದದ್ದು ದುಡ್ಡು ಬ್ಯಾಂಕಿಗೆ ಕಟ್ಟಬೇಕು. ಇದೆಲ್ಲ ಕನಸ್ಕೊಂಡಿರ್ತಾನೆ. ಏಕಕಾಲಕ್ಕೆ ಒಂದ ನೀರು ತೆಪ್ಪಿತಪ್ಪ ಅಂದ್ರ ಬೆಳೆ ಹೋತ್, ಒಂದ ಒಂದ ನೀರು ತೆಪ್ಪಿದ ಕೂಡಲೇ ಬೆಳೆ ಹೋತಪ್ಪ ಅಂತಂದ್ರ ಆ ಇಡೀ ವರ್ಷದ ಕನಸೆಲ್ಲ ನೂಕು ನೂರಾತ, ಇಡೀ ವರ್ಷದ ಕನಸು. ಈ ಸತಿ ಮಳೆ ಹೋತ್, ಈ ಸತಿ ಇದು ಹೋತ್, ಆದ್ರೂ ಬೆಳೆ ಬಿತ್ತದ್ ಬಿಡಂಗಿಲ್ಲ ರೈತ. ಭೂಮಿ ತಾಯಿ ಇವತ್ತು ನನ್ನ ಕೈ ಕೊಟ್ಟಾಳ, ನಾಳೆ ನನ್ನ ಕೈ ಹಿಡಿತಾಳ ತಾಯಿ ಅಂತೇಳಿ ಮತ್ತೆ ಬೆವರು ಉಡ್ಸ್ಕೊಂಡು ಮತ್ತೆ ಬಿತ್ತನೆ ಸ್ಟಾರ್ಟ್ ಆಗ್ತಾನೆ, ಬಿತ್ತನೆ ಮಾಡಕ್ಕೆ ಸ್ಟಾರ್ಟ್.
ಇವತ್ತು ಇಂಥ ಪರಿಸ್ಥಿತಿ ಒಳಗ ನಮ್ಮನ್ನು ಶೋಷಣೆ ಮಾಡುವಂತ ಶುಗರ್ ಫ್ಯಾಕ್ಟ್ರಿ ಅವರು ನಾವು ಲಾಭದೊಳಗಿಲ್ಲ ಅನ್ನುವಂಥ ಮಾತು ಕೆಲವೊಂದು ಕಡೆ ನಾ ಕೇಳಿದ್ದೀನಿ ಶುಗರ್ ಫ್ಯಾಕ್ಟ್ರಿ ಮಾಲೀಕರಿಗೆ. ಅದಕ್ಕೂ ಒಂದು ಉದಾಹರಣೆ ಕೊಟ್ಟ ನಾನು ಮಾತು ಮುಗಿಸ್ತೀನಿ. ಈಗ ಒಬ್ಬ ಯಾರೋ ಒಬ್ಬ ಸಣ್ಣ ಪಾನ್ ಶಾಪ್ ಇಟ್ಟಿರ್ತಾನಪ್ಪ, ಪಾನ್ ಶಾಪ್ ಒಂದು ಸಣ್ಣ ಅಂಗಡಿ ಇಟ್ಟಿರ್ತಾನೆ, ಗೂಡಂಗಡಿ. ಅದ್ರಾಗ ಬರ್ಕತಿ ಆತಂದ್ರ ಪ್ರಾವಿಷನ್ ಸ್ಟೋರ್ ಅಂತೇಳಿ ಮಾಡ್ತಾನೆ. ಅದ್ರಾಗ ಇನ್ನಟ್ಟು ಬರ್ಕತಿ ಆತಪ್ಪ ಅಂತಂದ್ರೆ ಒಂದು ದೊಡ್ಡ ಅಂಗಡಿ ಇಟ್ಕೋತಾನೆ. ಅದ್ರಾಗ ಆಗ್ಲಿಲ್ಲ, ಬರ್ಕತಿ ಆಗ್ಲಿಲ್ಲ ಅಂದ್ರೆ ಮುಸ್ತಾನವ ಏನ ಅದ್ರಾಗ ಲುಕ್ಸಾನ್ದಾಗ ಅಂಗಡಿ ಚಾಲು ಮಾಡ್ತಾನ್ರಿ, ಅಂಗಡಿ ಮುಸ್ತಾನೇನ್ರಿ. ಆದ್ರ ಈ ಶುಗರ್ ಫ್ಯಾಕ್ಟ್ರಿ ಅವರು ನಮ್ಗೆ ಇವರಿಂದ ಲಾಭ ಇಲ್ಲ, ನಮ್ಗೆ ನುಕ್ಸಾನ್ ಆಗತೈತಿ, ಈ ಸಲ ನಮ್ಗ ಇದು ಬಂದಿಲ್ಲ ಅದು ಬಂದಿಲ್ಲ, ಬರೀ ಕತ್ತಿ ಹೇಳ್ಕೊತ ಹೊಂಟಾರ. ಹಂಗಾರೆ ಒಂದ್ರ ಮೇಲೆ ಒಂದು ಫ್ಯಾಕ್ಟ್ರಿ ಯಾಕೆ ಕಟ್ತೀರಿ? ಒಂದ್ರ ಮೇಲೆ ಒಂದು ಫ್ಯಾಕ್ಟ್ರಿ ಕಟ್ಟುವಂಥದ್ದು ಏನಿತ್ತ? ನಿಮ್ಗೆ ನುಕ್ಸಾನ್ ಆಗೋದಿತ್ತಂದ್ರ ಲಾಕ್ ಮಾಡ್ಕೊಂಡು ಸರ್ಕಾರದ ಕೈ ಕೊಟ್ಟು ಹೋಗ್ಬೇಕಾಗಿತ್ತು.